Challenging star ನಟ ದರ್ಶನ್ ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿರುವಂಥದ್ದು. ಜಾಮೀನು ಸಿಕ್ತು ಅನ್ನೋ ಒಂದು ಖುಷಿಯಲ್ಲಿದ್ದರೆ ಮತ್ತೊಂದು ಸಂಕಷ್ಟವನ್ನ ಪೊಲೀಸರು ತಂದೊಡ್ಡಿರುವಂಥದ್ದು. ಸದ್ಯಕ್ಕೆ ಬೆಂಗಳೂರಿನ ಪೊಲೀಸರೇನಿದ್ದಾರೆ ಸುಪ್ರೀಂ ಕೋರ್ಟ್ಗೆ ಮೇಲರ್ಜಿಯನ್ನ ಸಲ್ಲಿಸ್ತಾ ಇರುವಂಥದ್ದು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಟ್ಟಿಗೆ ಅಡ್ವೊಕೇಟ್ ಆಗಿರುವಂತಹ ಅರ್ಜುನ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ಮೊದಲಿಗೆ ಏನೆಲ್ಲ ಕೇಸ್ಗಳು ಮತ್ತೇನಾದ್ರೂ ದರ್ಶನ್ ಅವ್ರ ಮೇಲೆ ಸೆಕ್ಷನ್ಗಳು ಅಪ್ಲೈ ಆಗುತ್ತಾ ಅಥವಾ ಏನ್ ಸರ್ ಈ ವಿಚಾರ?
ಸರ್, ಸೆಕ್ಷನ್ಸ್ಗಳು ಅಪ್ಲೈ ಆಗುತ್ತೆ ಅಂದರೆ ಚಾರ್ಜ್ ಶೀಟ್ ಇರೋ ಸೆಕ್ಷನ್ಸ್ಗಳನ್ನ ತೆಗಿಬೇಕು ಅನ್ನೋದು ಏನೇ ಬರೆದ್ರು ಫ್ಯೂಚರಲ್ಲಿ ಏನಿದೆ ಟ್ರಯಲಲ್ಲಿ ಬರುತ್ತೆ ಮ್ಯಾಟರ್ಸ್. ಈಗಿನ ಸಿಚುವೇಶನ್ ಸೆಕ್ಷನ್ಸ್ ತೆಗಿಬೇಕು ಅಂತ ಇರೋದಿಲ್ಲ. ಈಗ ಏನು ಬೇಲ್ ಹಾಕಿದೆ, ಬೇಲ್ ಪರ್ಮಿಷನ್ ಗ್ರಾಂಟ್ ಆಗಿದೆ ಹೈಕೋರ್ಟಿಂದ, ಆ ಬೇಲ್ನ ಇವರು ರಿಜೆಕ್ಷನ್ ಮಾಡಿ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿರೋದು. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ನಾವೇನಂದರೆ ಬೇಲ್ ಮ್ಯಾಟರ್ ಮಾತ್ರ ಇಲ್ಲಿ ಡಿಸ್ಪ್ಯೂಟ್ ಇರೋದು. ಸೆಕ್ಷನ್ಸ್ ಆಗಲಿ ಮತ್ತೊಂದಾಗಲಿ ತೆಗೆಯಲ್ಲಿ ಬರೋದಕ್ಕೆ ಬರೋಲ್ಲ. ಕಾನೂನಿದೆ, ಕಾನೂನು ಎಲ್ಲರೂ ಒಂದೇ. ಹಾಗಾಗಿ ಏನಿದೆ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಏನು ಬೇಲನ್ನು ಕೊಟ್ಟರು ತಪ್ಪಾಗಿದೆ, ನಮಗೆ ಬೇಲ್ನ ಕ್ಯಾನ್ಸಲ್ ಮಾಡಿ ಅಂತೇಳಿ ಸ್ಟೇಟ್ ಕಡೆಯಿಂದ ಹೋಗಿದ್ದಾರೆ ಪ್ರಾಸಿಕ್ಯೂಷನ್ ಸೈಡಿಂದ. ಸೊ ಇಲ್ಲಿ ಕ್ಯಾನ್ಸಲ್ ಮಾಡಬೇಕು ಬೇಡ ಅನ್ನೋದು ಅದು ಕೋರ್ಟ್ಗೆ ಅಧಿಕಾರ ಇದೆ, ಅದು ಪರ್ವ್ಯೂಲ್ ಬರುತ್ತೆ. ಬಟ್ ಇಲ್ಲಿ ಏನಿದೆ ಹೀನಿಯಸ್ ಕ್ರೈಮ್ಸ್ ಅಂತ ಇಷ್ಟು ದಿನ ಎಲ್ಲ ಮೀಡಿಯಾದಲ್ಲೆಲ್ಲ ಬಂದಿತ್ತು. ಬಟ್ ಆದರೆ ಈಗ ಏನು ಕಾನೂನಲ್ಲಿ ಏನಿದೆ ಕಾನೂನು ಮಾಡ್ತಾ ಇದೆ, ಕನ್ಸಿಡರ್ ಮಾಡಿ ಒಳ್ಳೆ ಆರ್ಡ್ರನ್ನು ಕೂಡ ಕೊಟ್ಟಿದ್ರು ಆನರಬಲ್ ಹೈಕೋರ್ಟಲ್ಲಿ, ಒಳ್ಳೆ ಆರ್ಡ್ರ್ ಕೂಡ ಆಗಿತ್ತು. ಸೊ ಈ ದೃಷ್ಟಿಲಿ ನಾವು ನೋಡ್ತಾ ಅಂದರೆ ಕಾನೂನು ದೃಷ್ಟಿಯಲ್ಲಿ ನೋಡಬೇಕು ಅಂದರೆ ಕಾನೂನು ಏನಿದೆಯೋ ಅದನ್ನೇ ಹೀನಿಯಸ್ ಕ್ರೈಮ್ಸ್ ಅಂತ ನಾಲ್ಕು ಜನ ಸೊಸೈಟಿಲಿ ಮಾತಾಡಿದ ತಕ್ಷಣ ಹೀನಿಯಸ್ ಕ್ರೈಮ್ಸ್ ಅಂತ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ. ಕಾನೂನಲ್ಲಿ ಅದು ಹೀನಿಯಸ್ ಕ್ರೈಮ್ಸ್ ಅಂತ ಪ್ರೂವ್ ಆದರೆ ಮಾತ್ರ ಅದು ಹೀನಿಯಸ್ ಕ್ರೈಮ್ಸ್ ಆಗುತ್ತೆ. ಸೊ ಈ ಬೇಸ್ ಮೇಲೆ ಏನಿದೆ ಪ್ರೈಮಾ ಫೇಸಿ ಗ್ರೌಂಡ್ ಮೇಲೆ ಬೇಲನ್ನು ಕೊಟ್ಟಿದ್ದಾರೆ, ಅದು ಪ್ರೂವ್ ಆಗಿಲ್ಲ. ಪ್ರೈಮಾ ಫೇಸಿ ಪ್ರೂವ್ ಆಗಿಲ್ಲ ಅಂದರೆ ಬೇಲ್ನ ಕೊಡೋದಕ್ಕೆ ಚಾನ್ಸ್ ಇರುತ್ತೆ. ಇದು ಬೇಲ್ ರೀಸನ್ಸ್ಗಳಲ್ಲಿ. ಹಾಗಾಗಿ ಇವರೇನೀಗ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಅದನ್ನು ಸ್ವಾಗತಾರ್ಹನೇ. ಅದು ಕಾನೂನಲ್ಲಿ ಫೈಟ್ ಮಾಡಬೇಕಾಗಿರುತ್ತೆ, ಅವ್ರು ಮಾಡ್ತಾ ಇದ್ದಾರೆ, ಅದು ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಈಗ ಏನಿದೆ ಮುಂದಿನ ಡೆವಲಪ್ಮೆಂಟ್ಸ್ಗಳನ್ನ ನೋಡಬೇಕು ನಾವು ಕೂಡ. ಹಾಗಾಗಿ ಸದ್ಯಕ್ಕೆ ನಾವು ಇದ್ರ ಬಗ್ಗೆ ಏನು ಮಾಡ್ಬೇಕಂದ್ರೆ ಹೈಕೋರ್ಟಲ್ಲಿ ಅವರು ಹೈಕೋರ್ಟ್ ಆದಮೇಲೆ ಸುಪ್ರೀಂ ಕೋರ್ಟ್ ಆಗಿದೆ, ಸುಪ್ರೀಂ ಕೋರ್ಟ್ ಹಾಕಿದ್ರೆ ಪೆಟಿಷನ್ ಆದಮೇಲೆ ನೋಟಿಸ್ ಇಶ್ಯೂ ಮಾಡ್ತಾರೆ. ನೋಟಿಸ್ ಇಶ್ಯೂ ಮಾಡೋ ನಂತರದಲ್ಲಿ ಅವ್ರೇನು ಮಾಡ್ತಾರೆ, ನಮ್ಮ ಕಡೆಯಿಂದ ನಾವು ಅಡ್ವೊಕೇಟ್ಸ್ನ ಅಂದರೆ ಅಕ್ಯೂಸ್ ಸೈಡ್ ಅಂದರೆ ದರ್ಶನ್ ವಕೀಲರ ಕಡೆಯಿಂದ ಅವರು ಅಕ್ಯೂಸ್ನ ಅಡ್ವೊಕೇಟ್ನ ಮೆನ್ಷನ್ ಮಾಡಿ ಅಡ್ವೊಕೇಟ್ನ ಕೋರ್ಟಿಗೆ ಪ್ರೆಸೆಂಟ್ ಮಾಡ್ತಾರೆ. ಸೊ ಅದಾದ ನಂತರದಲ್ಲಿ ರೀಪ್ಲೇ ಕೊಡಬೇಕು. ನಮ್ಮ ಈ ಅವ್ರೇನು ಪಿಟಿಷನ್ ಆಗೋದಕ್ಕೆ ಡಿಫೆನ್ಸ್ ನಾವೇನು ತೊಗೊಳ್ತೀವಿ ಅದಕ್ಕೆ ಕ್ಯಾನ್ಸಲ್ ಮಾಡಬೇಕು ಬೇಡ ಅನ್ನೋಕ್ಕೆ ಅದಂತಲೇ ತನಕ ಇರುತ್ತೆ, ಆರ್ಗ್ಯುಮೆಂಟ್ಸ್ಗಳಾಗುತ್ತೆ. ಆರ್ಗ್ಯುಮೆಂಟ್ಸ್ ಆದಮೇಲೆ ಕೋರ್ಟ್ಗೆ ಸರಿ ತಪ್ಪು ಯಾವುದನ್ನು ಗಮನಿಸಿ ಪ್ರೈಮಾ ಫೇಸಿ ಮ್ಯಾಟರ್ಸ್ ಆಗುತ್ತೆ, ಯಾವುದೇ ಕ್ರಿಮಿನಲ್ ಮ್ಯಾಟರ್ಸಲ್ಲೂ ಪ್ರೈಮಾ ಫೇಸಿ ಮ್ಯಾಟರ್. ಸೊ ಈ ಗ್ರೌಂಡ್ ಮೇಲೆ ಬೇಲ್ನ ರಿಜೆಕ್ಟ್ ಮಾಡಬೇಕು ಅಥವಾ ಅಲೋ ಮಾಡಬೇಕು, ಅದನ್ನು ಈ ಅಪ್ಲಿಕೇಶನ್ ಡಿಸ್ಮಿಸ್ ಮಾಡಬೇಕು ಅಥವಾ ಈ ಅಪ್ಲಿಕೇಶನ್ನ ಅಲೋ ಮಾಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ಗೆ ಅವರಿಗೆ ಅಧಿಕಾರ ಇದೆ, ಅವರು ಮಾಡ್ತಾರೆ. ಅದನ್ನು ನಾನು ಕೋರ್ಟ್ ಬಗ್ಗೆ ನಾನು ಯಾವುದನ್ನ ಎರಡನೇ ಮಾತಾಡೋದಕ್ಕೆ ಬರೋದಿಲ್ಲ. ಕೋರ್ಟ್ ಏನು ಕೊಡ್ತದೆ ನಾವು ಸಂಪೂರ್ಣ ಒಪ್ಕೊಳ್ತೀವಿ, ಅದ್ರ ಮೇಲೆ ನಮ್ಗೆ ಗೌರವ ಇದೆ. ಸೊ ಕೋರ್ಟಲ್ಲಿ ಏನೇ ಮಾಡಿದ್ರು ನ್ಯಾಯಯುತವಾಗೇ ಮಾಡ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನಾವು ಅತಿಯಾಗಿ ಮಾತಾಡೋಕ್ಕಿಲ್ಲ ಸರ್. ಟ್ರಯಲ್ ಏನಿದೆ ಟ್ರಯಲ್ ಕಮೆನ್ಸ್ ಆಗುತ್ತೆ, ಯಾವ್ದು ಸೆಕ್ಷನ್ ಬಿಡೋದಕ್ಕೆ ಬರೋದಿಲ್ಲ
ಅಲ್ಲ, ಸರ್ಜರಿ ಮಾಡಿಸ್ಬೇಕು ಅಂತ ಮಧ್ಯಂತರ ಜಾಮೀನು ಮಂಜೂರಾಗಿದ್ದವ್ರಿಗೆ ಇನ್ ಕೇಸ್ ಅವರು ಸರ್ಜರಿ ಮಾಡಿಸಿಲ್ದೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಇದನ್ನೇನಾದರೂ ಪೊಲೀಸವರು ಗಮನಿಸಿ ಆ ಒಂದು ಅದ್ರ ಮೇಲೆ ಏನಾದ್ರು ಕನ್ಸಿಡರ್ ಮಾಡ್ತಾ ಇದ್ದಾರೆ ಈ ಒಂದು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿರೋದಂತ?
ಸರ್. ನೋಡಿ, ನಾವು ಒಬ್ಬರು ಆ ಕೇಸ್ ಅಲ್ಲ, ಬಟ್ ಆದರೂ ವಕೀಲರಾಗಿ ನಾವು ಸಾಮಾನ್ಯವಾಗಿ ನಾವು ಏನು ಮಾತಾಡ್ತೀವಿ ಅಂತಂದರೆ, ನಾವು ಕಾನೂನಲ್ಲಿ ಏನಿದೆ ಅಂತಂದರೆ ರೀಸನ್ಸ್ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದು ಸೈಮಲ್ಟೇನಿಯಸ್ ರೀಸನ್ ನಿಮಗೆ ಬೇಗ ಸಾಲ್ವ್ ಆಗುತ್ತೆ ಅಥವಾ ನಿಮಗೆ ಎಫೆಕ್ಟ್ ಆಗದೆ ಸಾಲ್ವ್ ಆಗುತ್ತೆ. ಫಿಸಿಯೋಥೆರಪಿ ಅಂತ ಹೇಳ್ತಾ ಇದ್ದಾರೆ ಅವರು. ಫಿಸಿಯೋಥೆರಪಿಯಿಂದ ಸಾಲ್ವ್ ಆಗುತ್ತೆ ಅಂದರೆ ಮತ್ತೆ ಅವ್ರು ಯಾಕೆ ಆಪ್ರೇಷನ್ ಹೋಗಬೇಕು? ಒಬ್ಬ ನಾರ್ಮಲ್ ಮನುಷ್ಯನಾಗಿ ಯೋಚನೆ ಮಾಡಿದಾಗ ಆಪ್ರೇಷನ್ ಮಾಡಿದ್ರೆ ಮತ್ತೆ ಫ್ಯೂಚರ್ ಅವರು ಆ್ಯಕ್ಟರ್ ಆಗಿರೋದ್ರಿಂದ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಫೈಟಿಂಗ್ಸ್ ಮತ್ತು ಸೀನ್ಗಳು, ಕೆಲವೊಂದು ಸೀನ್ಗಳಿಗೆ ಆ ವಿಷಯಗಳಲ್ಲಿ ಗ್ರೌಂಡ್ಸಲ್ಲಿ ಇಟ್ಕೊಂಡು ಅವ್ರು ಏನು ಮಾಡ್ತಾರೆ, ಫಿಸಿಯೋಥೆರಪಿಗೆ ಹೋಗಬೇಕು ಅಂತ ಅವ್ರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ನಾವು ಸಂಪೂರ್ಣವಾಗಿ ನಾವೆಲ್ಲದನ್ನು ಡಿಸ್ಕಷನ್ ಮಾಡೋಕ್ಕೆ ನಾವು ಅಷ್ಟು ಬರೋದಕ್ಕಾಗಲ್ಲ. ಏನಿದೆ ಫಿಸಿಯೋಥೆರಪಿ ಗ್ರೌಂಡ್ ಮೇಲೆ ಅವರು ತೊಗೊಂಡಿದ್ದಾರೆ. ಸೊ ಅದಕ್ಕೆ ನಾವೇನು ಡಿಸ್ಪ್ಯೂಟ್ ಮಾಡೋದಕ್ಕಾಗಲ್ಲ. ಆಪ್ರೇಷನ್ ಮಾಡಬೇಕು ಅನ್ನೋದು ಮ್ಯಾಂಡೇಟ್ರಿ ಅಲ್ಲ. ಅದಕ್ಕೆ ಸಬ್ಸಿಕ್ವೆಂಟಾಗಿ ನಿಮ್ಗೆ ಏನಾದ್ರು ರೀಸನ್ಸ್ ಇದೆಯಾ ಸಾಲ್ವ್ ಆಗೋದಕ್ಕೆ ಅಂತ ನಾವು ನೋಡ್ತೀವಲ್ವ, ಯಾವುದೇ ವಿಷಯದಲ್ಲೇ ಆಗಲಿ. ಆ ರೀತಿ ಇವ್ರಿಗೊಂದು ಫಿಸಿಯೋಥೆರಪಿ ಸಾಲ್ವ್ ಆಗುತ್ತೆ ಅಂದರೆ ಅದೇ ಸಾಲ್ವ್ ಆಗಲಿ ಅಂತ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಅದು
ನಟ ದರ್ಶನ್ ಅವರು ಮತ್ತಷ್ಟು ವಿಚಾರಣೆಗೆ ಏನಾದರೂ ಹಾಜರಾಗ್ತಾರ ಸರ್ ಈ ಒಂದು ವಿಚಾರಕ್ಕೆ ಸಂದರ್ಭ?
ಖಂಡಿತ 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 ಖಂಡಿತ. ಪ್ರತಿ ಕೋರ್ಟ್ ಡೇಟಲ್ಲಿ ಎಲ್ಲರೂ ಕೂಡ ಆರೋಪಿ ಅಂತ ಏನು ಹೇಳ್ತಾರೆ, ಎಲ್ಲರೂ ಕೂಡ ಕೋರ್ಟಿಗೆ ತಲೆ ಬಾಗಲೇಬೇಕು. ಪ್ರತಿದಿನ ಏನು ಅಪಿಯರೆನ್ಸ್ ಇರುತ್ತೆ ಬರಬೇಕಾಗುತ್ತೆ, ಸಾಕ್ಷಿಗಳನ್ನ ಕೊಡಬೇಕಾಗುತ್ತೆ, ವಿಚಾರಣೆಗೆ ಒಳಪಡಬೇಕಾಗುತ್ತೆ. ಅದು ಪ್ರೊಸೀಜರ್ ಅಂದರೆ ಟ್ರಯಲ್ ಕಮೆನ್ಸ್ ಪ್ರೊಸೀಜರ್ ಅಂದರೆ ಎಲ್ಲರಿಗೂ ಒಂದೇ ಪ್ರೊಸೀಜರ್, ಅದನ್ನೇನು ಬೇರೆ ಯಾರು ಮಾಡೋದಕ್ಕಾಗಲ್ಲ. ಕಾನೂನಿಗೆ ಎಲ್ಲ ಒಂದೇ ಅಷ್ಟೇ ಸರ್.
ಅಲ್ಲ ಸರ್, ಈ ಒಂದು ಕೇಸಲ್ಲಿ ಏನಾದರೂ ಜಾಮೀನು ರದ್ದಾಗಂತಹ ಚಾನ್ಸ್ ಏನಾದರೂ ಇದೆಯಾ ಅನ್ನೋದು?
ಸರ್, ಜಾಮೀನು ರದ್ದಾಗುತ್ತೆ ಅನ್ನೋ ಚಾನ್ಸಸ್ ನಾವು ಹೇಳೋದಕ್ಕೆ ಬರೋದಿಲ್ಲ. ಕೋರ್ಟಲ್ಲಿ ಇರೋ ವಿಷಯಗಳನ್ನ ನಾವು ಯಾವುದೂ ಡಿಸ್ಪ್ಯೂಟ್ ಮಾಡೋಕೆ, ಅಲಿಗೇಷನ್ ಮಾಡೋದಕ್ಕೂ ಆಗಲ್ಲ. ಸೊ ಕೋರ್ಟಿಗೆ ನಾವು ತಲೆ ಬಾಗ್ತೀವಿ. ಈಗೇನು ಆರ್ಡರ್ ಬಂದಿದೆ ನಾಗಪ್ರಸನ್ನ ಸಾಹೇಬ್ರ ಕಡೆಯಿಂದ, ಆಗ ನಾಗಪ್ರಸನ್ನ ಸಾಹೇಬ್ರು ಆನರಬಲ್ ಹೈಕೋರ್ಟ್ ಆಫ್ ಕರ್ನಾಟಕ ಏನು ಆರ್ಡರ್ ಮಾಡಿದ್ದಾರೆ, ಆ ಆರ್ಡರ್ ನಾವು ಕೂಡ ಓದಿದ್ವಿ. ಆ ಗ್ರೌಂಡ್ ಮೇಲೆ ನಮಗೆ ಒಂದು ಭರವಸೆ ಕೂಡ ಇದೆ. ನ್ಯಾಯಯುತವಾಗಿ ಆರ್ಡರ್ ಬಂದಿದೆ ನಮಗೆ, ಅವ್ರ ಮೇಲೆ ನಮಗೆ ಸಂಪೂರ್ಣವಾದ ಗೌರವ ಇದೆ. ಸೊ ನ್ಯಾಯಾಲಯಕ್ಕೆ ನಾವು ಯಾವತ್ತೂ ತಲೆ ಬಾಗ್ತೀವಿ, ಅವ್ರ ಆರ್ಡರ್ ನಾವು ಒಬೇ ಮಾಡ್ತೀವಿ. ಮುಂದೆ ಏನಾಗುತ್ತೆ high court supreme court ಅವರು ಕೂಡ ಕನ್ಸಿಡರ್, ಅವ್ರೇನು ಆರ್ಡರ್ ಕೊಡ್ತಾರೋ ನಾವು ಕೂಡ ನೋಡೋಣ. ನಾವು ಯಾರ ಬಗ್ಗೆನೂ ಮಾತಾಡೋದಕ್ಕೆ ಬರೋದಿಲ್ಲ ಸರ್. ನಾವು ಸಂಪೂರ್ಣವಾಗಿ ಕಾನೂನಿಗೆ ಗೌರವ ಕೊಡ್ತೀವಿ. ಹಾಗಾಗಿ ನಾವು ಏನಿದೆ ಬಂದಿರೋ ಆರ್ಡ್ರನ್ನ ಒಪ್ಕೊಳ್ತೀವಿ. ನಾವು ಯಾವುದೇ ಆರ್ಡರ್ ಬಂದು ನಾವು ಒಪ್ಕೊಳ್ತೀವಿ
ಈ ಒಂದು ಸುಪ್ರೀಂ ಕೋರ್ಟ್ ಮೊರೆ ಹೋಗಿರೋದ್ರಿಂದ ಇನ್ನೊಂದಷ್ಟು ವಿಚಾರಣೆಗಳಾಗಿರ್ಬೋದು, ಅವ್ರ ಮೇಲೆ ಸೆಕ್ಷನ್ಗಳು ಅಪ್ಲೈ ಆಗಿರ್ಬೋದು, ಒಟ್ಟಿನಲ್ಲಿ ಇದೆಲ್ಲ ನಡೀತದೆ ಏನಾದರೂ ಮುಂದಿನ ಪ್ರೊಸೀಜರ್ಗಳಲ್ಲಿ?
ಸರ್. ಅದನ್ನ ನಾವು ನೋಡಿ, ಪ್ರಾಸಿಕ್ಯೂಷನ್ ಸೈಡಿಂದ ಯಾವುದೇ ಡಿಫೆನ್ಸ್ ಬೇಕಾದ್ರೂ ಅವ್ರು ತಗೊಳ್ತಾರೆ. ಅವ್ರ ಡಿಫೆನ್ಸ್ ಅವ್ರಿಗೆ ಏನು ಉಪಯೋಗ ಆಗುತ್ತೆ ಒಳ್ಳೇದನ್ನ, ಅವ್ರಿಗೆ ಏನು ಒಳ್ಳೇದಾಗುತ್ತೆ ಅವ್ರು ಡಿಫೆನ್ಸ್ ತಗೊಳ್ತಾರೆ. ನಾವು ಡಿಫೆನ್ಸ್ ಸೈಡ್ ಅಡ್ವೊಕೇಟ್ಸ್ ಆಗಿದ್ವಿ ಅಂತಾರೆ, ಇನ್ ಕೇಸ್ ನಾವು ದರ್ಶನ್ ಸರ್ ವಕೀಲರ ಕಡೆಯಿಂದ ಅವ್ರಿಗೇನು ಬೆನಿಫಿಟ್ ಆಗುತ್ತೆ ಅದನ್ನು ಡಿಫೆನ್ಸ್ ಮಾಡ್ತಾರೆ. ಸೊ ಇಲ್ಲಿ ಡಿಫೆನ್ಸ್ ಅವ್ರ ಕಡೆಯಿಂದ ಪ್ರಾಸಿಕ್ಯೂಷನ್ ಏನು ಒಳ್ಳೇದು ಅವ್ರವ್ರಿಗಾಗುತ್ತೆ ಅದನ್ನು ಡಿಸ್ಪ್ಯೂಟ್ ಮಾಡ್ತಾರೆ ಹೊರತು ಇಲ್ಲಿ ಯಾರಿಗೆ ನಮಗೆ ನಾವು ಸಮಾಜವಾಗಿ ಮಾತಾಡೋಕ್ಕಾಗಲ್ಲ. ಕೋರ್ಟಲ್ಲಿ ವಿಷಯ ಇದರಿಂದ ಕೋರ್ಟಲ್ಲಿ ಲಾ ಪ್ರಕಾರ ಮಾತಾಡಬೇಕು. ಸೊ ಹಾಗಾಗಿ ಇದನ್ನು ನಾವು ಸಂಪೂರ್ಣವಾಗಿ ಮಾತಾಡೋಕ್ಕಾಗೋದಿಲ್ಲ ಸರ್. ಇಷ್ಟು ಮಾತ್ರ ಹೇಳಬಲ್ಲೆ, ಇಷ್ಟು ಮಾತ್ರ ಹೇಳಿ ಸರ್.
ತಮ್ಮ ಹೆಸರು?
ಅರ್ಜುನ, ಸೋಮಾರ್ಜುನ ಸರ್.
ಎಸ್, ಇದಿಷ್ಟು ಅಡ್ವೊಕೇಟ್ ಆಗಿರುವಂತಹ ಅರ್ಜುನ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, ನಮ್ಮ TV Mysuru.